ಎಲ್ಲಾದ್ರೂ ನಿಂಗೆ ಬೇಕಾದಂತ ಸಿಗ್ತಾ ನೋಡಮ್ಮ. ಸೆಕೆಂಡ್ ಫ್ಲೋರಿಗೆ ಬಂದೀವಿ, ಇಲ್ಲಿ ಬೆಡ್ಶೀಟ್ ನೋಡಕ. ಯವ್ವ. ಶಾನ್ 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 ಶಾನ್. ಆಡಪ್ಪ ಆಡ. ಸರಿ ಸರಿ, ದಾರಿ ಬಿಡ್ರಿ ಹುಡುಗ. ಹಾಂ. ಅಯ್ಯಯ್ಯೋ. ಮಾ ಮಲ್ಲನಂತ. ನಿಂದ್ರಾಗು ಬೇಕನ? ಇನ್ನೊಂದ್ ಸ್ವಲ್ಪ ನಿಂದ ಮಾಡಕ. ಒಟ್ಟು ಕಾಂಪಿಟೇಷನ್ ರೀ ನಂದು ಸರ್ ನೀ ಸದ್ಯಕ್ಕೆ. ಯವ್ವ, ರೊಕ್ಕ ಅಲ್ಲ, ಅದಕ್ಕೆ ಜಾಗ ಎಂತ ಬೇಕಂತ ನೀನು.
ಅದಕ್ಕ ನಾವು ಇಲ್ಲೇ ಕುಂತ ತಗೊಂಡ್ಬಿಡ್ತೀವಿ. ಬಂದೀವಿ ನಾವು ಅದ್ರ ಜೋಡಿ. ಸ್ಟ್ಯಾಂಡರ್ಡ್ ತಗೊಂಡ್ ತೆಗಿ. ನೋಡ್ರಿ.
ಎಲ್ಲ ಸ್ಟ್ಯಾಂಡರ್ಡ್ ರೀ ಸದ್ಯಕ್ಕ.
ಬಂದೀವ್ರಿ, ಎಲ್ಲ ಖರೀದಿ ಆಗ್ಯಾವು. ಈ ಸದ್ಯಕ್ಕ ಸಿಸ್ಟಮ್ ಹಾಯ್ ಹಾಯ್ ಅಂತ ಕುಂತೀವಿ. ಹೆಂಗಾಗತ್ ನೋಡ್ರಿ.
ಹಾ, ಇಕ್ಕ ನೋಡ್ ಮಾಮ, ಎಲ್ಲಾರ ಇಕ್ಕ ನೋಡ್ರಿ.
ಸುಮ್ಮನೆ ಅಲ್ಲಿ ತಗೋ.
ಏ ಮಾಮ ನಮ್.
ಈಗ ಅವ್ರು ಗೆಜ್ಜೆ ಗಿಜ್ಜಿ ಮಾಲಕರು ಬಂದು ಹೇಳಿದ್ರು, ಅವ್ರು ಎಲ್ಲೇ ಫೋನ್ ಹಚ್ಚಿದ್ರು, ಅವ್ರು ಅಲ್ಲಿಲ್ಲ.
ಹಾ, ಬಾಯ್ ಅಂತ. ಹ್ಞೂ, ಬಾಯ್.
ಬಾಯ್, ನಾವು ಬಾಯ್ ಮಾಡಿಬಿಡ್ರಿ ಅವ.
ಹಾ.
ಐ ಸರಂ ನೋಡ್ರಿ. ಅಲ್ಲಿ ಇನ್ನೊಂದು ಸೋಫಾ ಎಲ್ಲಾರ ನೋಡ್ರಿ. ಸರಂ ಸಲ ಇಲ್ಲಿ ಬರ್ರಿ ಮತ್ತೆ.
ಅಯ್ಯಯ್ಯೋ.
ಸರ್, ನೀ ಮಾಡೋದು ಈಗ ಆಕೆ ಕುಂದ್ರತಾ.
ಇಂಥ ಸೋಫಾ ತಗೊಂಡಂತ ಮನೆ ತಗೋಬೇಕ್ರಿ. ಇಂಥ ಸೋಫಾ ಯೂಸ್ ಮಾಡುವಂತ ಮನೆ ತಗೋಬೇಕು. ಹ್ಞೂ, ಬಿಲ್ಡಪ್ ತೊಗೊಳತ್ತೀರಿ ನಾವು.
ಮಾಮ
ಅಯ್ಯೋ.
ಈಗ ಮಾಮನ ಫೋನ್ ಕರಿ ಮತ್ತೆ.
ಬಾರ ಮಾಮ, ಬಾ ಇಲ್ಲಿ.
ಅಕ್ಕನ ಬರಲ್ಲ. ಈ ಸೋಫಾ ಮುಗಿಸ್ಬಿಡು ಬಾರ. ನಿಮ್ಮ ಮನೆಗೆ ತಗೋ, ನಿಮ್ಮ ಮನೆಗೆ ತಗೋ, ನಿಮ್ಮ ಮನೆಗೆ ತಗೋ. ನಿಮ್ಮ ಮನೆ.
ಮತ್ ನಿಮ್ಮ ಮನೆ ಬೇಕಿಲ್ಲ ಈಗ?
ಸರ್, ತಗೋಬೇಕು. ಕೆಳಗದಾರಿ.
ಬಡ್ರ ಬಡ್ರ ಅಂದು ಎಲ್ಲ ಗೆದ್ದೆಪ್ಪ.
ಅರೇ, ಅಲ್ಲಿ ತಗೊಂಡ್ ನೋಡಿದ್ಯಲ್ಲ ಆಗಲೇ. ಸರು, ಮಾಡತ್ತಿಲ್ಲ.
ಫೋಟೋ ತೆಗೆದೇನಾ? ನನ್ನ ತಂಗಿ ಫೋಟೋ ತೆಗಿತಾಳೆ. ಹಾ, ನೋಡಪ್ಪ, ನಾಳೆ ಬಾಬು ನೋಡಕ್ ಬಂದಾಗ ಬೀಗರ್ ಹಿಂಗ್ ಕುಂತ್ರ ಚಂದ ಅದು. ಸುಟ್ಟಿದೆಲ್ಲ ಮಾಡಿ ಗೆದ್ದಿ ಸದ್ಯಕ್ಕ. ನಾನಾ?
ಮ್ಯಾಗ ಕರ್ಕೊಂಡು ಹೋಕನೀಗವ. ಮಮ್ಮಿ ಬಿಲ್ ಮಾಡ್ಸಕತ್ತಾರ ನೋಡ್ರಿ ಫ್ರೆಂಡ್ಸ. ಕಾಟ, ಟಿಜೋರಿ, ಡ್ರೆಸ್ಸಿಂಗ್ ಟೇಬಲು ತಗೊಂಡಾರ್ರಿ. ಮೂರಕ್ಕೂ ಎಷ್ಟು ಬಿಲ್ ಆಗುತ್ತಾ ಕೂತಾರ್ರಿ ಮಮ್ಮಿ ಸದ್ಯಕ್ಕ. ನಮ್ಮ ಮಮ್ಮಿ ಗ್ರೇಟ್ ನೋಡ್ರಿ ಫ್ರೆಂಡ್ಸ್. ಮೇಕಪ್ ಸೆಟ್ಟಿಂದ ಎಷ್ಟು ಹಾಕ್ಯಾರ ಸರು?
ಬಾಜು ಬಾಜು ಡಿಸ್ಕೌಂಟ್ ಮಾಡ್ಯಾರ ನೋಡ್ರಿ. ಈಗ ಮಾಡ್ಯಾರ ನೋಡ್ರಿ ಡಿಸ್ಕೌಂಟ್. ಎಲ್ಲ ಡಿಸ್ಕೌಂಟ್ ರೇಟ್ ಇದೆ. ಇಲ್ಲಿ ಕಾಮನ್ ಡಿಸ್ಕೌಂಟ್ ಆಗಿ ರೇಟ್ ಇರ್ತಾರೆ ಮತ್ತು ಡಿಸ್ಕೌಂಟ್ ಮಾಡ್ಯಾರ ನೋಡ್ರಿ.
ನಮ್ಮ ಮದ್ವೆಯಾಗ ಇಡೀ ಲಗ್ಗುಂದ್ ಬಾಂಡೆ ಕೊಟ್ಟರು 30,000 ಬಾಂಡೆ ಆಗಿದ್ದು ರೀ. ಇಲ್ಲಿ ಏನಿಲ್ಲ ಅಂದ್ರೆ ಇಷ್ಟು ರೊಕ್ಕ ನೋಡ್ರಿ ಫ್ರೆಂಡ್ಸ್, ಯಪ್ಪಾ.
15,000 ಐತೆ ಇದು, 15,600.
ಶಾರ ಮುಂದೆ ರೊಕ್ಕ ಎಣ್ಸಕತ್ತಾವ ನೋಡ್ರಿ ಸರು. ಬರ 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 ಎಣ್ಸಕತ್ತ.
ಎದ್ದು ನಿಂತಾರೆ ಇಡೀ.
ನಮ್ಮ ಮಾಮನ ಕಣ್ಣು ನೋಡ್ರಿ. ಶರ ಮುಂದ್ ಗಂಟಿನ ಮ್ಯಾಗ. ಕಷ್ಟಪಟ್ಟು ಕೂಡಿಟ್ಟು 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 ಮೊಮ್ಮಗಳಿಗೆ ಖುಷಿಯಿಂದ ಮಾಡತ್ತಾರ ನೋಡ್ರಿ ಶಾರಮ್ಮ. ಮಕ್ಳಕಿನ್ನ 100 ಪಟ್ಟು ಹೆಚ್ಚಿಗೆ ಮೊಮ್ಮಗಳಿಗೆ ಖುಷಿಯಿಂದ ಮಾಡತ್ತಾಳ ನೋಡ್ರಿ. ಹಡ್ದವ್ರಕಿನ್ನ ಪಡ್ದವ್ರ ಲೇಸ್ ಅಂತ. ಇವರು ಹಡ್ದವ್ರು ಇಲ್ಲಿ ಕೂತಾರ್ರಿ, ಇವ್ರು ಪಡ್ದವ್ರು ಇಲ್ಲಿ ಕೂತಾರ.
ಏ 60 ರೊಕ್ಕ ಎಷ್ಟದು?
ಎಷ್ಟು ಕಷ್ಟ ಅಲ್ರಿ ಇಷ್ಟ್ ರೊಕ್ಕ ಹೊಂದಿಸ್ಬೇಕಂದ್ರೆ.
40 ಬರಬರಿ ಅದಾವ ಇಲ್ಲಿ ನೋಡಿ ಮತ್ತೆ ರೊಕ್ಕ. ನಾವು ಒಟ್ಟು ಕೂಡ ಒಂದು 30ರಾಗ ಆಗುತ್ತಲ್ಲ, ನೀವು ಇದು 50,000 ತನಕ ಆಗುತ್ತಲ್ಲ ನಮಗ್ರ ಏನು.
ನೀವೆಲ್ಲ ಬ್ರ್ಯಾಂಡೆಡ್ ತಗೊಳಕತ್ತೀವಿ, ಆಟ್ರಾಗ ಆಗುತ್ತೆ ಮಮ್ಮಿ.
ಇರ್ಲಿ, ಇದೊಂದು ಬ್ರ್ಯಾಂಡೆಡ್ ಮಾಡೋನು.
ಮತ್ತು
ಮುಂದೈತಲ್ಲ ಒಂದು ಸೀರೆ, ಒಂದು ಸೀರೆ ತರಲ್ಲ ಯಾರಿಗೆ.
<laughs>
ಎಷ್ಟು?
ಅಯ್ಯ, ಇವರಿಬ್ರು ಬರಲಿಲ್ಲ ನಿನ್ನ.
ಈಗ ಇವು 40,000. ಅವು
ಹಲೋ, ನಂಬರ್ ಕಳಿಸಿ ನೋಡು, ವಾಟ್ಸಪ್ಪಿಗೆ ಕಳಿಸಿ ನೋಡು.
10,000 ಏನು? ಅಲ್ಲ, ಹತ್ತು ಹತ್ತು ಅಂತಾಳೆ ನನಗೆ. ಐದು 10 ನೂರ ಏನ ನನಗೆ ಗೊತ್ತಾಗಲ್ತು.
ಟೋಟಲಿಗೆ ಎಟ್ಟದಾವ?
10,000ಕ್ಕೆ 500 ಕಮ್ಮಿ. ಈಗ 10,000 ತೆಗಿ ಕೊಡಂಗಿಲ್ಲ ಪಡಂಗಿಲ್ಲ. ಈಗ ನೋಡೋಣ ಮುಂದೆ ಯಾರು
ಇದು ಇಲ್ಲ, ಸ್ಟಾಕ್ ಇಲ್ಲ ಅಂತ ತೋರ್ಸತ್ತೀನಿ.
ಹೆಂಗೆ ಎಣಿಸಿದೆ ಏನು ಮಾಡಿ ಕೊಡ ಅವ್ನು ಮಲ್ಲನ ಕೈ.
59.
ಹ್ಞೂ.
ಆಲ್ರೆಡಿ 30 ಕೆಜಿ ಐತೆ, ಇಲ್ಲ ಸ್ಟಾಕ್ ಇಲ್ಲ ಎಕ್ಸ್ಟ್ರಾ.
ಏನು ನೋಡಪ್ಪ.
ಅದು ಇಲ್ಲಿ ಬಿಲ್ ನೆಟ್ ರೇಟ್ 78 ಹಂಗೆ ತೋರ್ಸತ್ತೆ.
ಬಂತಲ್ಲ ಬಿಲ್ ಆಯ್ತು.
28.
ಎಷ್ಟದು? ಎಷ್ಟು ರೀ? 44. 44,000. ಫೈನಲಿ ಬಿಲ್ಲು 45,000 ರೂಪಾಯಿ ಆಗ್ಯಾವ ನೋಡ್ರಿ ಫ್ರೆಂಡ್ಸ. 45,000 ರೂಪಾಯಿ ನೋಡ್ರಿ. ಕಾಟ, ತಿಜೋರಿ, ಡ್ರೆಸ್ಸಿಂಗ್ ಟೇಬಲ್ ಇದಿಷ್ಟಕ್ಕೆ 45,000. ನಮ್ಮ ಇಡೀ ಮದ್ವೆ ಬಾಂಡೆ ಕೊಟ್ರು ನಮ್ಮ 30,000ದ ಮದ್ವೆ ಬಾಂಡೆ ಆಗಿದ್ದೀವಿ ರೀ. ಎಲ್ಲ ಕಾಸ್ಟ್ಲಿ ಅದಾವ್ರಿ ನೋಡ್ರಿ. ಎಲ್ಲ ಚಲೋ ಥರದ್ದು ಕೊಡಕತ್ತೀವಿ ನಮ್ಮ ಹುಡುಗಿಗೆ ನಾವು. ಎಲ್ಲ ಮುಂದಿನ ಜೀವನ ನಮ್ಮ ಮಗಳದ ಒಳ್ಳೆ ರೀತಿಯಾಗಿ ಆಗಲಿ ಅಂತೇಳಿ ನೀವೆಲ್ಲರೂ ಹಾರೈಸ್ರಿ ಸ್ನೇಹಿತರೆ. ಕರೆ ಯಾಕೋ ಒಂಥರ ಆಳು ಬಂದಂಗೆ ಆಕತ್ ಬಿಟ್ಟೈತ್ರಿ ಫ್ರೆಂಡ್ಸ್. ಮದ್ವೆ ಸಹ ಹತ್ರ ಹತ್ರ ಹೆಂಗೆ ಹೆಂಗೆ ಬರುತ್ತಲ್ಲ ಹಂಗಂಗೆ ನಮ್ಮ ಹುಡ್ಗಿ ನಮ್ಮೂರಾಗ ಇರ್ತಾಳಂದ್ರು ಅದೊಂಥರ ಏನೋ ಹೆಣ್ಮಕ್ಳದು ಅಂದ್ರೆ ಹಿಂಗೆ ಇಲ್ರಿ. ಹ್ಞೂ ಶಾರು ಕಾಲು ಜರ್ಕೋ. ಹಾಂ ಅಮ್ಮ ಕುಚ್ಚು. ಅಯ್ಯ, ಅವ್ರ ಅವ್ವ ಮಗ ಇಬ್ರು ಕುಂತ್ರಿ ಈಗ ಅಲ್ಲಿ.
ನಾವು ಮೇರಕು ಕಿದಾರೆ ತಗೋ ನಕ್ಕೋ ಮನೆ ಅಪ್ಪ
ಅವ್ರ ಅವ್ಗಾರ ತಾತ ತಂದು ಕೊಡ್ತಾನ.
ಆಯ್ತು ಕುರ್ಚಲ್ಲಿ ಬಾಬಾ.
ಇನ್ನು ಎಷ್ಟು ಚಂದ ಕೂತಾನವ ಹಿಂದೊಂದು ಮುಂದೊಂದು ಕೈ ಇಟ್ಕೊಂಡು.
ಇಲ್ಲೇನು ಫ್ರೀ ಆಬೆ ಇಲ್ಲೇನು ಫ್ರೀ ಕೊಡಲ್ಲ ಅನು ಅಂತ.
ಅಲ್ಲೇ ತಗೊಂಡು ಮಮ್ಮಿ. ಫ್ರೀ ಏನು ಕೊಡ್ತಾರ?
ಇಲ್ಲೇ ಅದಾರ ನೋಡಿ ಮಾಲಕ್ ಕೇಳು.
ನಿನ್ನ ಮಗ್ಗ ಒಂದು ಗಾಡಿ ತಗೋಬೇಕಾಗಿತ್ತು ಫ್ರೀ.
ಅವ್ರು ಹೊಟ್ಟೆ ಬಿಜಿನ ಅದಾರ, ಯಾರು ಮಾತಾಡಂಗಿಲ್ಲ ಜಾಸ್ತಿ.
ಓಮಿ.
ದೊಡ್ಡ ಮಾಲಕ್ರ ಭಾಳ ಸಮಾಧಾನ ಅದಾರ.
ಏ ಓಮ.
ಹಾ ರೀ.
ಬಂದ್ರೆ.
ಅಪ್ಪರ್ ಬಂದ್ರಿ ಅಲ್ರಿ. ಇವ್ರಿಗೆ ಏನ್ರ ಒಂದು ಫ್ರೀ ಅಂತ್ರಿ.
ನಮ್ಮನ್ನ ಕರ್ಕೊಂಡು ಹೋಗ್ಬಿಡ್ರಿ.
ಅಪ್ಪ ಬೇಡ, ನೀವು ದೊಡ್ಡ ಮಾಲಕ್ರು ಬರಂಗಿಲ್ಲ ಕರೆ, ಮತ್ತೆ ಈಗ ಗಂಡು ಮಕ್ಳು ಇಲ್ಲ, ಯಾರ ಒಬ್ರು ಬೇಕಾ ಕರೆ, ಯಾರು ಬರಂಗಿಲ್ಲ.
ಫ್ರೀ ಏನು ಕೊಡ್ತೀರ ಅಂದ್ರೆ ನಮ್ಮನ್ನ ಕರ್ಕೊಂಡು ಹೋಗ್ರಿ ಅಂತಾರ ಅವರು.
ಕಿತ್ಕಿತಾನ ಅವಿ.
ಏನು ಮಾಡ್ಲಿವ ಯವ್ವ ನಾನಂತರು. ಹ್ಞೂ ಸಿಕ್ಕಿಸ್ಕೊಂಡ ಕಾಲು. ಓಮ್ ಗುಂಡಂದು ಪಜಿತಿ ಕೇಳಬೇಡ್ರಿ ಅವ್ನ ಕೂಡ. ಟೈಮ್ ಈ ಸದ್ಯಕ್ಕೆ 2:30 ಆಗೋಯ್ತ್ರಿ. ಬಿಲ್ಲುನು ಆಯ್ತಾ, ಮತ್ತು ಸ್ವಲ್ಪ ಬೇರೆದು ತೊಗೊಳೋದಿತ್ತು, ಅದನ್ನು ಕೂಡ ತೊಗೊಂಡ್ವಿ. ಫೈನಲ್ ಎಲ್ಲ ನಿಮ್ಗೆ ಮದ್ವೆಯೊಳಗನೆ ಎಲ್ಲಾನು ನಾನು ತೋರಿಸ್ತೀನಿ, ಸುರ್ಗಿ ಸಾಮಾನು ಏನೇನು ತೊಗೊಂಡ್ವಿ, ಯಾವ ಥರ ತೊಗೊಂಡ್ವಿ ಅಂತೇಳಿ. ಅಲ್ಲಿವರೆಗೂ ಒಂಚೂರು ಎಲ್ಲರೂ ವೇಟ್ ಮಾಡಿರಿ, ನಾವು ಫುಲ್ ಕ್ಯೂರಿಯಾಸಿಟಿಯಿಂದ ಕಾಯಕತ್ತೀವಿ. ನಮ್ಮ ಫಂಕ್ಷನ್ ವ್ಲಾಗ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀವಿ, ಸೊ ಪ್ಲೀಸ್ ಸಪೋರ್ಟ್ ಮಾಡಿರಿ ಎಲ್ಲರೂ. ಹಾಂ, ಏನ ಅಂದಿಲ್ಲ ಮಮ್ಮಿ ಏನೇಗ?
ಉಣ್ಣಾಕ್ ಬೇಡ, ಅಲ್ಲ, ಏನ್ ಬಂಗಾರ ಗಿಂಡಿ ಅಂದೆ, ಒಂದು ಉಣ್ಣಾಕ ಬೇಡತ್ತ, ಒಂದ್ ತಿನ್ನಾಕ ಬೇಡತ್ತ.
ಏನ ಅಂದಿಲ್ಲ ಏನೇಗ? ಎಲ್ಲರೂ ನಗಸ್ಕೊಂತ.
ಅಲ್ಲ,
ಇದು ಅಲ್ಲಿ ಗಾಡಿ ಕೇಳಿದ್ ನಾ ಬೇಡಿದ್ ಕೊಡಿಸ್.
ಎಲ್ಲರೂ ನೋಡ್ದೇನು ಮುಗುಳ್ಳಗಿ ನಕ್ಕೊಂತ ಕುಂದಿರ್ತಾನ.
ಅಯ್ಯ ಅಲ್ಲ, ಮತ್ತೆ ಅದೊಂದು ಗಾಡಿ ಫ್ರೀ ಕೊಡ್ಬೇಕಾಗಿತ್ತು. ನಾವ ಕೇಳಮ್ ನಡಿ. ಇಷ್ಟು ಸಾಮಾನು ತಗೊಂಡು.
ರೊಕ್ಕ ಕೊಟ್ಟಿಲ್ಲ, ಕೊಡ್ತಾರ.
ಅಲ್ಲ.
ನೀ ತಳಗರ್ ತಂದು ಇಡ್ಬೇಕಾಗೈತಿ ನೀನು. ಇಷ್ಟು ಸಾಮಾನು ತೊಗೊಂದಿರಿ, ಹುಡುಗಗೆ ಒಂದು ಕೊಡ್ರಿ ಅಂದ್ರೆ ಏನ್ರ ಆಕಿತ್ತು.
ನಾವು 1000 ರೂಪಾಯಿ ಕೊಡ್ತೀನಿ, ಮ್ಯಾಗ ಬಿದ್ದು.
ಸರ್, ಅದು ಇರೋದ ರೇಟ್ ಎಷ್ಟು ಅಂತ ಹೇಳ್ದಿ ನೀನು? ಪಿಲ್ಯಾಗ ನಾ 1100 ಎಷ್ಟು ಕೊಟ್ಟು ತೊಗೊಂಡಿನಿ.
ಇಲ್ಲಿ ತುಟ್ಟಿ ಅದಾವೆ, ನಿಮ್ಮೂರಾಗ ಅಲ್ಲಿ ಸಸ್ತ ಸಿಗ್ತಾವು.
ಹೌದಾ?
ಈಗ ನೀ ಏನಂದಿ?
ನಾವು 1000 ರೂಪಾಯಿ ಹಾಕ್ತೀನಿ, ಮ್ಯಾಗ ಬಿದ್ದು ಅಂದ್ರೆ ಕೋಟ್ ಕೊಡ್ತೀನಿ.
ಈಗ ಆಡಾಕ್ರೆ ಎಲ್ಲಿ ಟೈಮ್ ಸಿಗುತ್ತೆ ಬಿಡ ಸರ್, ಸುಮ್ಮ ಅಟ್ಟೆ ಒಂದು ಒಂದು ಗಳಿಗೆಗೆ.
ಗಾಡಿ ಅಲ್ಲ.
ಹ್ಮ್.
ಗಾಡಿ ನಮ್ನಾಗ ಅದಾವಲ್ಲಿ ಗಾಡಿ. ಬಟ್ಟಿ ಹೇಳಕತ್ತೀನಿ. ನಾ 1000 ಹಾಕ್ತೀನಿ, ಮ್ಯಾಲ ಬಿದ್ದು ನೀ ಹಾಕು.
ಎದಕ್ಕ?
ಬಟ್ಟಿ ಕೋಟ್ ತಗೊಳ ನಾನು.
ನಿಮ್ಮ ಅಜ್ಜಿ ಅವ್ರ.
ನಾ 1000 ಹಾಕ್ತೀನಿ, ಹಾಕಿ ಕೊಡಿಸ್ತೀನಿ.
ಪಾರ್ಟ್ನರ್ಶಿಪ್ಪಾ?
ಹ್ಞೂ, ನೀ ಒಂದಿನ ಹಾಕೋ.
ನೋಡಿದ್ರೆ.
ಊಟ ನೀನು ಅಷ್ಟಾದ್ರು ಮಾಡಿ ಬರ್ತಾರೆ ಮಾಡಿದಾಗ.
ಕತ್ಲು ಬರತ್ರಿ ಅಕ್ಕ ವಿಡಿಯೋ. ಸೊ ಅಲ್ಲಿದೆಲ್ಲ ಮುಗಿಸ್ಕೊಂಡು ಬಿಲ್ ಮಾಡಿಕೊಂಡು ಹೊಟ್ಟೆ ಹಸಿವಾಗೈತ್ರಿ ಫ್ರೆಂಡ್ಸ. ಹಾಗಾಗಿ ಈಗ ಊಟಕ್ಕೆ ಬಂದೀವಿ. ಇಲ್ಲಿ ಖಾನಾವಳಿ ಹೋಟೆಲ್ ಐತ್ರಿ ಫ್ರೆಂಡ್ಸ. ಸೊ ಅವರಿಬ್ರು ಇನ್ನೂ ಎಲ್ಲಿ ಉದ್ಭವ ಆಗಿಲ್ಲ, ಸರು ಮತ್ತು ಅಕ್ರಿ. ನನ್ನ ಮಾಮ ಮುಂದೆ ಗಾಡಿ ಮೇಲೆ ಇನ್ನೂ ಇಲ್ಲ, ಕರ್ಕೊಂಬರ್ಬೇಕಾಗಿತ್ತು.
ಬರ್ತಾರ, ದೂರ ಆಗುತ್ತೆ, ಮತ್ತೆ ಕರ್ಕೊಂಡ್ ಬರ್ತಾರ. ನಾವು ಹೇಳಿ ಜಗಳ ಹೇಳದ್ರಾಗ ಬರ್ರಿ.
ಇಲ್ಲಿಗ ಊಟನೇ ಸಿಗುತ್ತಂತ್ರಿ, ಹಂಗಾಗಿ ಇಲ್ಲೇ ಬಂದೀವಿ ಮ್ಯಾಲೆ.
ಇಲ್ಲೇ ಕುಂದ್ರಮ್ಮ, ಹಂಗೆ ಬಂದ್ರಿ.
ಅಲ್ಲೇ ಹೋಗೋಣ ನಡಿವ ವಾರಸರಿಗೆ. ಊಟಕ್ಕೆ ಬಂದಿರಿ. ಅಕ್ಕ ಸರು ಹಿಂದೆ ಬರಕತ್ತಾರ. ನೋಡಮ್ಮ ಏನೇನೈತಿ ಇಲ್ಲಿ. ಈ ಇಡೀ ಬ್ಲಾಕ್ದೊಳಗೆ ನಮ್ಮ ಓಮ್ ಗುಂಡಂದೇ ಹವಾರಿ.
ಅಲ್ಲಿ ಅಡಿಗೆ ಮನೆ ಮಾಡ್ಕೊಂಡ್ ಹೋಗಿ ಏನೋ ನಂಗೆ ಮಾಡಿಬಿಟ್ಟಿದ್ನಲ್ಲಿ ಇದು.
ಹೌದು, ಇಲ್ಲೇ ಏನದ? ಓ, ಚಮಚ ತಗೋ ಶರಮ್ಮ. ಬ್ಲಾಗ್ ಹೆಂಗ್ ಅನ್ಸಿತ್ತು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ.
ನನ್ನ ತುಟ್ಟಿ ಎಲ್ಲ ಒಣಗಿಬಿಟ್ಟಾವ.
ನಾನು ಹಂಗಾಗ್ಯಾವ. ಅಲ್ಲಿ ಅಕ್ಕ ಕೂತಾಳ್ರಿ. ನಮ್ಮ ಓಮ್ ಗುಂಡಾಗ ಇಡ್ಲಿ ತರಕ್ ಹೋಗ್ಯಾರ ಮಾಮ. ತಳಗೆಲ್ಲ ನಾಷ್ಟ ಅದು ಸಿಗುತ್ರಿ, ಪೂರಿ ಇಡ್ಲಿ ಏನ್ರ ಬೇಕಾದ್ರ. ಮ್ಯಾಗ ಇಲ್ಲಿ ಪಕ್ಕಾ ಜವಾರಿ ಊಟ್ರಿ. ಓ ಆಕ ನನಗ ಆಕ ಮಮ್ಮಿ. ಏನ್ ಬೇಕು ಈಗ? ಚಪ್ಪಲಲ್ಲ? ಹಾ ಆಯ್, ಮತ್ತ ಅದು ಹೊಸ ಫಸ್ಟ್ ಟೈಮ್ ಬಂದ ಹಂಗಾಗತ್ತ.
ಏನ್ ಬೇಕು?
ಆಕ ಚಕ್ಕಿ ಆಕ ಚರು ಮೂಗ ಸೊಂಡಿ ಎಲ್ಲ ನೋಡ್ರಿ ಹೆಂಗದ.
ನಮ್ಮ ಶ್ರೀ ಪುಟ್ಟನ್ ಕರ್ಕೊಂಬಂದಿದ್ರ ನಮ್ಮ ಸರು ಒಟ್ಟ ಟೈಮ್ ಸಿಗ್ತಿದ್ದಿಲ್ಲ. ನಮ್ಮ ಓಮ್ ಕೂಡ ಎಲ್ಲೋದ್ರೂ ಎಂಜಾಯ್ ಮಾಡ್ತಾನ್ರಿ ಅವ ಎಲ್ಲಾರನು.
ಇನ್ನಾಗ ಇಲ್ಲಿ ಮ್ಯಾಗ ಬಂದಿವಲ್ಲ, ಅಲ್ಲೇ ಐತಿ ಪೂರ್ಯಾದ ಊಟ.
ಇದ್ರ ಇರ್ಲಿಕ್ಕೆ ಬಿಡು, ಇಲ್ಲೇ ಉಣ್ತೀವಿ.
ಅಲ್ಲ.
ಇದು ವಟಾಣಿ ಪಲ್ಯ ರೀ, ಕ್ಯಾಬೇಜ್ ಪಲ್ಯ, ಹಪ್ಪಳ, ಮೊಸರು, ಸ್ನ್ಯಾಕ್ಸ, ಆಮೇಲೆ ಚಪಾತಿ, ಶೇಂಗಾ ಚಟ್ನಿ, ಕೆಂಪು ಚಟ್ನಿ.
ಆ ಸಲ ಬಂದಾಗ ಎಂತ ಚಂದ ಇತ್ತು ಅಡಿಗೆ.
ಎಲ್ಲರಿಗೆ ಸ್ವಲ್ಪ ಹೆಣ್ಮಕ್ಳು ಬಂದಿಲ್ಲ ಇಬ್ರು.
ಇರ್ಲಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡ್ರಿ ಇಲ್ಲಿ. ಅವ್ರಿಗೊಂದು ರೊಟ್ಟಿ ಊಟ ಕೊಟ್ಬಿಡ್ರಿ, ಹೊಟ್ಟೆ ಸಜ್ಜಿಲ್ಲ.
ಇದು ಉಪ್ಪಿನಕಾಯಿ ರಸ ರೀ.
ಬಿಸಿ ರೊಟ್ಟಿ ಅದ ನೋಡಿ.
ಊಟ ಮಾಡಂಬರ್ರಿ.
ಏನು ಭಾಳ ಹಚ್ಚಿ ಮಾಡಿ ಯಾಕ ಮಮ್ಮಿ.
ಊಟ ಮಾಡಿಕೊಂಡು ಬಂದು ನೋಡ್ರಿ ಫ್ರೆಂಡ್ಸ್. ಮತ್ತು ಇಲ್ಲೆಲ್ಲ ನಾವು ಫರ್ನಿಚರು ಇದನ್ನು ಸಾಮಾನುಗಳು ಆರ್ಡ್ರ್ ಕೊಟ್ಟಿದ್ವಲ್ಲ, ಸೊ ಇಲ್ಲಿ ಬಂದೀವಿ ಸದ್ಯಕ್ಕೆ ಊಟ ಮಾಡಿಸ್ಕೊಂಡು. ಸರ್ನ ಕರ್ಕೊಂಬರಕ್ಕೆ ಹೋಗ್ಯಾರ್ರಿ ಮಾಮ. ಅಕ್ಕನೊಮ್ಮೆ ಕರ್ಕೊಂಬಂದಿದ್ದ, ಆಮೇಲೆ ಮಮ್ಮಿನ, ಆಮೇಲೆ ನನ್ನ. ಅಕ್ಕ ಮಮ್ಮಿ ಮ್ಯಾಗತ್ತಾರ ನೋಡ್ರಿ. ಗಾಡಿಯೊಳಗೆ ಹೇರ್ಯಾರ ನಮ್ಮ ಸಾಮಾನ. ಅವತ್ತಿನ ದಿನನೇ ನಾವು ಕೊಡು ಅಂತ ಹೇಳಿದ್ವಿ, ಆದ್ರೆ ಅವತ್ತಿನ ದಿನ ಕಂಡಪಟ್ಟಿ ಮದುವೆ ಅದಾವ್ರಿ, ಎಲ್ಲ ಕಡೆ ಟೈಮ್ ಸಿರಿ ಇದು ಮಾಡೋದು ಆಗಂಗಿಲ್ಲ ಅಂತೇಳಿ. ಸೊ ಇವತ್ತೇ ತೊಗೊಂಡು ಹೋದ್ರಾಯ್ತಂತ ಅಂದ್ಕೊಂಡು ಗಾಡಿ ಹೇಳಿವ್ರಿ ನೋಡ್ರಿ.
ಇಲ್ಲಿ ಇಟ್ಟಾರಲ್ಲ ಇದೆ ಈಗ. ಈ ತಪ್ಪಿ ತಗೊಳ್ಳಿ, ಒಂದ್ ರೊಟ್ಟಿ ಇಡಕ್ ಬರ್ತಾವ ನಾಳೆ.
ಹಾಂ, ಎಲ್ಲ ಇದ್ರಾಗ ಕೂತಾ ಮಮ್ಮಿ? ಇದ್ರ್ಯಾರ ನೋಡ್ರಿ ಫರ್ನಿಚರ್ ಎಲ್ಲ.
ಅಲ್ಲ, ಇದ್ರ ಮ್ಯಾಗ ಇಲ್ಲಿ ಇದ್ರ ಇಲ್ಲ ಇದ್ರ ಕುಂತ ನಡೀತದ ಕೈಲಿ.
ಹಾಂ, ಕುಂಡಿರ್ತಿ ಬರ್ತೈತಾ? ಸರು ಮುಂದೆ ಕುಂದಿರ್ತಾ?
ನೀವು ಯಾರ ಗಾಡಿ ಮ್ಯಾಗ ಹೋರಿ, ನಾ ಕುಂದಿರ್ತೀನಿ. ನೀವು ಬೇಡವ, ನಾವು
ನಾ ಗಾಡಿ ಮ್ಯಾಗ ಒಲೆವ.
ನಾನು ಒಲ್ಲೆವಯೋ.
ನೀವು ಗಾಡಿ ನಿಮ್ಗೆ ಸಲ್ಲಿತ್ ನೋಡ್ರಿ.
ಏ ಸರ, ಅಚ್ಚ ಕಾಲ ಹಾಕೊಂಡ್ ಕುಂದ್ರು.
ರೊಟ್ಟಿ ಏಸರ ಏನಾರ ಇಡು ಇಲ್ಲಪ್ಪ. ರೊಟ್ಟಿ ಇಡಕ್ ಬರ್ತ ಮಗಳಿಗೆ ಬುತ್ತಿ ರೊಟ್ಟಿ ಕಟ್ಟಕ್ಕ ಆತರು.
ಮ್ಯಾಗ ಹಾಕ್, ಮ್ಯಾಗ ಅಲ್ಲಿ ಕುಂದ್ರಾಕ ಎಲ್ಲಿ ಕುಂದ್ರ.
ಹತ್ಬೇಕು ನನಗೆ ಹತ್ತಕ್ ಬರ್ತಾನ ಅಲ್ಲಿ ಮ್ಯಾಗ.
ಯಾರ ತೆಳ್ಳನರ್ ಇದ್ರ ಒಳಗ್ ಹತ್ತಿಕೆ ಶರಾಮ್ ಬೇಕಾದಾಗ ಒಳಗ್ ಒಂದ್ ಇಬ್ರು ಕುಂದ್ರಾಕು ನಡೀತೈತ್ರಿ. ಅದ್ರ ಒಬ್ರಾದ್ರ ಮುಂದ್ ಬರ್ತೈತ್ರಿ ದಪ್ಪನವ್ರ ಯಾರು.
ಸರು, ನಿನ್ ಮಗನ್ ತಗೊಂಡ್ ನೀ ಮುಂದೆ ಹೋಗು.
ಎಲ್ಲಿ?
ಕ್ಯಾಬಿನ್ದಾಗ.
ಯವ್ವ, ನಿನ್ನ ಗಾಳಿ ಬಡಿತದ, ನೀ ಗಾಡ್ಯಾಗ ಕುಂದ್ರು.
ಹಾಂ,
ಅಲ್ಲ, ಮಗನ್ ತಗೊಂಡ್ ಹೋಗು.
ಅದೇ ನೀ ಕುಂದ್ರು.
ಅವ ಇಲ್ಲೇ ಬೇಸ್ ಕುಂದಿರ್ತಾನೇನ?
ಹೌದು. ಏ ಸಾಕ್ ಬಿಡ ಮಮ್ಮಿ.
ನಾ ಗಾಡಿ ಮ್ಯಾಗ ಕುತ್ಕೊಂಡಲ್ಲ ನಾನು.
ಹತ್ತರ್ಸಂತ ಹತ್ತರ್ಸ, ಗಾಳಿ ಬಡಿತವ ಮಕ ಎಲ್ಲ.
ಅವಿ, ಇದು ಇನ್ನೊಂದೆರಡು ಹೋಗಿ ಇಲ್ಲೇ ಗಾಡಿ ಮಾಮ ಮ್ಯಾಗ ಐತಿ.
ಏ, ಒಂದ್ರೊಳಗ ಒಂದ್ ಹಾಕಿ ಅಲ್ಲಿ ಮ್ಯಾಗ ಇಡ್ರಿ ಅಲ್ಲಿ.
ನೀವು ಏನಾರ ಮಾಡಿ ಅಲ್ಲೇ ಹೋಗಿ ಒಳಗೆ ನಾಳೆ ಬಿಸಿ ರೊಟ್ಟಿ ಅದು
ಎಲ್ಲ ಹೆಂಗೈತ್ ನೋಡ್ರಿ ಶಾರಾ ಮುಂದ್ ಯೋಜನೆ. ತಾನು ಇಡ್ತಾನೆ ಕಾರ್ಬಾರ್ ಮಾಡಿ. ಅಲ್ಲ, ನಾಳೆ ಇವೇನು ಒಂದು ವಯಸ್ಸಿಗೆ ಬಂದಂದ್ರ ಭಾರಿ ಕೆಲಸ ಮಾಡ್ತಾನ ಹಸರು.
ತಿಂತೀನೇ ಇಲ್ಲ.
ನಿನಗೇನು ಕೆಲಸ ಮಾಡಕ್ ಬಿಡಲ್ಲ ನೋಡ.
ಅವ್ ಒಂದ್ರಾಗ ಒಂದ್ ಹೋಗಲ್ಲಮ್ಮ. ಓದ್ತಾ ನೋಡು, ಒಂದ್ರಾಗ ಒಂದ್ ಹೋಗು ಸಣ್ಣ.
ಅಪ್ಪ.
ಹತ್ತು ಸಂತಾನ.
ಅಪ್ಪ.
ಇದು ಪ್ಯಾಂಪರ್ಸ್ ಕೊಟ್ಟಿದ್ನಿ, ಯಾರ ಕೈ ಕೊಟ್ಟಿದ್ನಿ?
ಮಾಡಿರ್ತೀನಿ ನಾನು ಆಲ್ರೆಡಿ.
ಹ್ಞೂ, ಆತು.
ಫ್ರೆಂಡ್ಸ್, ಶಿವ ಶಿವ ಶಿವ, ನಾನು ಮ್ಯಾಗ ಗಾಡಿ ಹತ್ತತ್ತೀನಿ. ನಮ್ಮ ಅಕ್ಕ ಕೆಟ್ಟ ಅಸಹ್ಯ ಮಾಡ್ಬಿಟ್ಲಿ.
ಅಲ್ಲಿ ಮೂಳೆ ಮಗ್ಗಲೆ ಹತ್ತು.
ಸಣ್ಣ ವಯಸ್ಸಿನಾಗಿದ್ದ ಲಗ್ನ ಕೊಂಟತ್ನಾಗ ಲಾರಿ ಹತ್ತಕ್ಕೆ ಹೋಗಿವ್ರಿ.
ದಾರಿ ಸಜ್ಜಿಲ್ಲ ಅಲ್ಲಿ.
ಎಂತ ಸಂಭ್ರಮ! ಬಾಯ್ ಒಮ್ಮು, ಬಾಯ್ ಬಾಬಾ.
ಕರೆಕ್ಟ್ ಇಟ್ಟಿತ್ತಲ್ಲ, ಅವ್ನ ಯಾಕೆ ತೆಗೆದು ಸರ್ ಸಹಿತ? ಹ್ಞೂ, ಮತ್ತೆ ಎಲ್ಲಿ ಕುಂದಿರ್ತಿ? ಈಚಾಕ್ ಮರ ಒಳಗೆ ಕುಂದ್ರಿ ನೀ. ಬೆನ್ ಈ ಕಡೆ ಮಾಡು, ಈ ಕಡೆ. ಹ್ಞೂ.
ನೀನಿಲ್ಲ, ನೀ ಇಲ್ಲ, ನೀ ಇಲ್ಲ.
ಬಂದ್ ಮಾಡ್ತ ನೋಡು.
ಬರಲ್ಲ. ಹಿಂಗಾರೆ ಉಬೇಲರ ಹಿಂಗ ಇದು ಮಾಡ್ಕೋ. ನೋಡಿ, ನಾವು ಗಾಡಿಯೊಳಗ ನಮ್ಮ ಮಗಳ ಸಾಮಾನ್ ಏರ್ಕೊಂಡ್ ಹೊಂಟೀವಿ. ಅತ್ತಿ ಮಕ್ಕಳು ನಮ್ ಸಡಗರೀಗ ಚಾಲು ಆಗ್ಬಿಟ್ಟೈತ್ ನೋಡ್ರಿ ಫ್ರೆಂಡ್ಸ್.
ಹೊಲ ಮನಿ ಮಾಡ್ತಾರೆ.
ಸೃಷ್ಟಿ ನಮ್ಗೆಲ್ಲರಿಗೂ ಈಗ ದೊಡ್ಡ ಮಗಳ್ರಿ, ಹಿರೇ ಮೊಮ್ಮಗಳು ನಮ್ಮ ಮನಿಗನೆ. ಆಕಿಂದೆಲ್ಲ ಸಂತಿ ಮಾಡ್ಕೊಂಡ್ ಗಾಡ್ಯಾಗ ಏರ್ಕೊಂಡ್ ಹೊಂಟೀವ್ರಿ ಧೂಳ ಬಡ್ಸ್ಕೊಂತ. ನೋಡ್ರಿ, ರೋಡ್ನೊಳಗ ಈ ತರ ಗಾಡಿ ಒಳಗ ಕುಂತೀವ್ರಿ ಫ್ರೆಂಡ್ಸ. ನಾನು ಇಲ್ಲಿ ಕೂತೀನಿ, ನಮ್ಮ ಸರು ಇಲ್ಲಿ ಕೂತಾರ, ಮಮ್ಮಿ ಓಂಕಾರ ಮುಂದ್ ಕೂತಾರ್ರಿ ಅವ್ರ ಗಾಡಿ ಒಳಗ. ನೋಡೇ ಸರು.
ಚಿಚ್ಚಿ ಎಲ್ಲ ಹೊಡೆದವ್ರಿ, ಬ್ಯಾನ್ ಆಗಕತ್ತಾವ ಗಾಳಿಗೆ.
ಗಾಳಿಗ್ ನೋಡ್ರಿ ಹೆಂಗ್ ಕೂತೀವಿ ಇಬ್ರು ಅಕ್ಕ ತಂಗಿಯರು.
ಎಲ್ಲ ಎಲ್ಲ ಒಂಥರ ಡ್ಯಾಮೇಜ್ ಪೀಸ್ಗಳಾದಂಗ ಆಗಿವ್ ನಾವು.
ಡ್ಯಾಮೇಜ್ ಪೀಸ್ ಆಗಿವಿ. ಈಗ 2-3 ದಿನ ಮನ್ಯಾಗ ಕೂತಿದಾರ ಬೇಸ್ನ್ಯಾಗ ಆಗ. ಮತ್ತ ನಾನ್ ಅಂಕರ್ ಹಿಂಗ್ ಮುಗ.
ಏನ್ ಮನ್ಯಾಗ ಕುಂತ್ರಿ, ತಂಡಿ ದಿನದಾಗ ಆಗಲ್ಲ.
ಏನ್ ಮಾಡ್ಬೇಕ್ರಿ ಫ್ರೆಂಡ್ಸ್? ಅಕ್ಕ ಮಾಮ ಹಿಂದ ಗಾಡ್ಯಾಗ ಬರಾಕತ್ತಾರ್ರಿ.
ಮಜಾ ಅಲ್ಲಿ ಅಂತೇಳಿ ಇಬ್ರು ಹಿಂದ್ ಕೂತೀವ್ರಿ, ಸಂಜೆ ಆಗಾಕತ್ತೈತಿ.
ಇನ್ನ ಈ ಕಡೆ ಇಂಥ ಕಲ್ ಸಿಗ್ತಾವಲ್ಲ ಸರ್?
ಇಂತ ಕಲ್ಲಿನ ಮನಿನ ಕಟ್ತಾರೆ ಈ ಕಡೆ ಜಾಸ್ತಿ.
ಜೈನಪುರ ಇದು ಮೋಸ್ಟ್ಲಿ.
ಆ ಉಜ್ಜಿ ಮಗನಿನ
ಹೌದು, ಜೈನಪುರ ನೋಡ್ಬೇಕಾರ.
ನೀನ ನೋಡಕತ್ತೇವಿ.
ಅಲ್ಲ.
ಜೈನಪುರವಿ.
ಇನ್ನ ಎಷ್ಟೊಂದು ಊರ್ ಬರ್ಬೇಕಮ್ಮಿ.
ಲೇ, ನಮ್ಮ ಮಿಣಸ್ಗಿ ಅಗಳೇನೆ ದಾಟಿವಿ.
ಆಗಲೇನ ದಾಟಿವಿ. ಇನ್ನ ಯಾವ್ಯಾವ ಊರ್ ಬರ್ಬೇಕು, ಇನ್ನ ಒಳಗ ಹೋಗ್ಬೇಕು, ಒಂದ್ ಊರ್ ಬರ್ಬೇಕದು ಗಾಡಿ ಒಳಗ, ಊರೊಳಗ.
ಅಲ್ಲೆಲ್ರ ಬರ್ದಿರ್ತಾರ ನೋಡ್.
ಡಸ್ಟಿಗೆ ಮಾತಾಡಕ.
ಡಸ್ಟ್ ನೋಡ್ರಿ, ಗಂಟ್ಲಿಗೆ ಏರ್ದಂಗ ಆಗುತ್ತೆ, ಕಣ್ಣ ಬಗ್ ಬಗ್ ಉರಿಯತ್ತಾವ. ಮೊನ್ನೆ ಸೊಲಾಪುರ್ ಜರ್ನಿ ಐತ್ರಿ, ನಿನ್ನೆ ಈ ಕಡೆ ಬಂದೀವಿ, ನಾಲ್ ತೊಡಕ್ ಬಂದೀವಿ. ಮತ್ತು ಇವತ್ತೇನೆ ತಾಳೆಕೊಟ್ಟಿಗೆ ಹೋಗಿ ಅಲ್ಲೆಲ್ಲ ಇದು ಮಾಡ್ಕೊಂಡು ಈಗ ಮತ್ತೆ ರಿಟರ್ನ್ ನಾಲ್ ತಡಕ್ ಹೋಗೋದು, ಮತ್ತು ನಾಳೆಗೆ ಜರ್ನಿ.
ಹಿಂಗೆಲ್ಲ ಅಕ್ಕನ ಮಕ್ಕಳ ಸಂಬಂಧ ಹಿಂಗೆಲ್ಲ ಯಾರು ಒದ್ದಾಡಿ?
ಯಾರು ಒದ್ದಾಡ್ತಾರ ಹೇಳ್ರಿ?
ಹಿಂಗೆಲ್ಲ ಯಾರು?
ಅಲ್ಲ, ಹಾಕದ್ಯಾರು ಬಂದ ಮನೆ ಲಗ್ನ ಪತ್ರ ಕೊಡ್ತಾರ. ಲಗ್ನ 2 ದಿನ ಮುಂಚೆಕಿರತಾನ ಓದ್ತೇವು, ಅಟ್ ಮನೆಯಿಂದ ಹೆಣ್ಮಕ್ಳ ರೀತಿ ಮಾಡ್ತೇವು, ಮನೆಗೆ ಬರ್ತೇವು. ಅವ್ರ ನಮ್ಮ ಮಗಳು ನಮ್ಮ ಮನ್ಯಾಗ ಅದ ಅಂತೇಳಿ ಅವ್ರು ಹಡ್ದವ್ರಿ, ನಾವು ಪಡ್ದವ್ರು ನೋಡ್ರಿ ಫ್ರೆಂಡ್ಸ್. ನಾನು, ನಮ್ಮ ಸರು, ನಮ್ಮ ಶಾರಮ್ಮ, ನಮ್ಮ ಸೃಷ್ಟಿ ಮ್ಯಾಗ ಭಾಳ ಇದು ರೀ.
ನಮ್ಮ ನಾಲ್ಕು ಮಂದಿ ನಡ್ಬರ್ಕ ಬಾಂಡಿಂಗ್ ಆ ಥರ ಐತಿ.
ಆ ಥರ ಐತಿ ನೋಡ್ರಿ, ಹಿಂಗೆ ಇರ್ಲಿ.
ಯಾರು ಇಲ್ರಿ, ನಮ್ಗೆ ಅಣ್ಣಿಲ್ಲ, ತಮ್ಮಿಲ್ಲ, ಹೊರಗಿಂದ ಏನು ಜಾಸ್ತಿ ನಮ್ಗೆ ಗೊತ್ತಿಲ್ಲ. ಒಟ್ಟು ನಾವು ನಾಲ್ಕು ಮಂದಿ ಅಕ್ಕಂಗ್ಯಾರ, ನಮ್ಮ ಒಬ್ಬ.
ಇಷ್ಟ ರೀ ಫ್ರೆಂಡ್ಸ್, ಒಬ್ರಿಗೊಬ್ರು ಅನು ತನು ಬಂದಾಗ ನಮ್ಮ ಆಸ್ತಿ ಅವ್ರು ಕಸ್ಕೊಳಲ್ಲ, ಅವ್ರ ಆಸ್ತಿ ನಾ ಕಸ್ಕೊಳಲ್ಲ. ಅದು ಇಷ್ಟ ಪ್ರೀತಿ ವಿಶ್ವಾಸ ಕೊನೆವರೆಗೂ ನಮ್ಗೆ ಆ ದೇವ್ರು ನಮ್ಮ ಮನಸ್ಸಿನೊಳಗೆ ಇಡಂಗ ಒಂದು ಯಾವುದು ಕಪಟಿ ಕಲ್ಮಶ ಮನಸ್ಸಿನಾಗ ಬರ್ಲಾರ್ದಂಗೆ ನಮ್ಮನ್ನ ಇಟ್ಬಿಟ್ರೆ ಸಾಕು ನೋಡ್ರಿ. ಇಷ್ಟೇ ನಮ್ಮ ಒಂದು ಜೀವಕ್ಕೂ ಸಮಾಧಾನ ಅಷ್ಟೇ.
ನೋಡ್ರಿ, ಯಾವ್ಯಾವ ಸಣ್ಣ ಪುಟ್ಟ ಹಳ್ಳಿ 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 ಊರು ಬರ್ತಾವು.
ತಂಗಿ ಲಾಗ್ ಚಲೋ ಐತ್ರಿ ಸದ್ಯಕ್ಕೆ.
ರೂಟ್ಗಳು ಯಾಕಂದ್ರೆ ಈ ಕಡೆ ತಾಳಿ ಡೈರೆಕ್ಟ್ ಹಿಂಗೆ ಹೋದ್ರಂದ್ರೆ ಮಿರ್ಚಿಗೆ ಗೊತ್ತು, ಮತ್ತು ತಾಳಿಕೋಟೆ ಗೊತ್ತು. ಇವು ನಡ್ಬರ್ಕ ಎಷ್ಟೊಂದು ಹಳ್ಳಿಗಳು ಬರ್ತಾವಲ್ಲ, ಇವು ಯಾವ ಹಳ್ಳಿಗಳ ಹೆಸರು ನಮ್ಗೆ ಗೊತ್ತು.
ಮನೆಗೆ ಹೋಗಿ ಲಾಗ್ ಎಡಿಟ್ ಮಾಡ್ತೀನಿ ರೀ ಫ್ರೆಂಡ್ಸ.
ಮಾನ್ಬಾಯಿ, ಚೌನ್ಬಾಯಿ.